ಮುಸಲ್ಮಾನರು ಮಾಡಿದಂತ ಶಾಜಹಾನ್ ಮಾಡಿದ ತಾಜ್ ಮಹಲ್ ತೋರ್ಬಾರ್ದು ಭಾರತದಲ್ಲಿ.
ಬಂದವ್ರು ಯಾರು? ಏನು ಅಲ್ಲ, ಏನು ತಾಜ್ ಮಹಲ್ ಬೀಳಿಸ್ತೀವಿ ಅಂತ ಹೊರಟಿದ್ದಾರಾ?
ವಿವಿಧತೆಯಲ್ಲಿ ಏಕತೆ ಎಲ್ಲಿ ಹೊರಟೋಗುತ್ತೆ?
ನೋಡು, ಒಂದು ನಿಮಿಷ, ಒಂದು ನಿಮಿಷ. ತಾಜ್ ಮಹಲ್ ಬೀಳಿಸ್ತೀವಿ ಅಂತ ಮಾತಾಡಿರೋರು ಈ ದೇಶದಲ್ಲಿ ಸಲಫಿಗಳು, ಸರ್ಕಾರಗಳು ಮಾತಾಡಿಲ್ಲ.
ಅಲ್ಲಲ್ಲ, ಅದು ಅಲ್ಲಲ್ಲ ನಾನು ಅಲ್ಲಲ್ಲ, ಅದು ಬೇರೆ ವಿಚಾರ.
ವಹಾಬಿಗಳು ಮಾತಾಡಿದ್ದಾರೆ.
ಅದು
ನಮ್ಮ ಅದೇ ಬೇರೆ ವಿಚಾರ ಅಲ್ಲ, ನಮ್ಮ ಕೈಗೆ ಅಧಿಕಾರ ಬಂದರೆ ನಾಳೆ ತಾಜ್ ಮಹಲ್ ಇರೋದಿಲ್ಲ ಅಂತ ಮಾತಾಡಿದವರು ವಹಾಬಿಗಳು, ಸಲಫಿಗಳು ಮಾತಾಡಿದ್ದಾರೆ. ಸರ್ಕಾರಗಳು ಯಾವತ್ತೂ ಮಾತಾಡಿಲ್ಲ ಶಫಿ ಸಅದಿ ಅವರೇ.
ಅಲ್ಲಲ್ಲ ಸರ್, ನಾನು ಒಬ್ಬರು ಯಾರೋ ಈಗ ಕೇಸ್ ಹಾಕಿದ್ದಾರೆ, ಅದು ತೇಜೋಮಾಲ್ ಅಂತ. ಇದೆಲ್ಲ ಹೊರಟೋಗ್ತಾ ಇದೆ ಭಾರತದ್ದು ಸೌಂದರ್ಯ ಎಲ್ಲ ಹೊರಟೋಗ್ಬೇಕು. ಇಲ್ಲಿ ನಮ್ಮ ಮುಸಲ್ಮಾನರು ಹಿಂದೂಗಳು ಮಾಡಿದಂತಹ ಎಲ್ಲ ನಮ್ಮ ಸೌಂದರ್ಯಗಳನ್ನು, ನಮ್ಮ ಭವ್ಯವಾದ ಪರಂಪರೆಯನ್ನು ಜಗತ್ತಿಗೆ ತೋರಿಸಿಕೊಡಬೇಕಾದ ನಾವು ಮತ್ತೂ ಹಿಂದಕ್ಕೆ ಹೋಗ್ತಾ ಇದ್ದೀವಿ. ನಾವು ಮತ್ತೂ ಹಿಂದಕ್ಕೆ ಜೈನ್ ಧರ್ಮದ ಯಾವುದಾದ್ರು ಸುಂದರವಾದಂಥ ಒಂದು ಇದನ್ನು ಇದಿಲ್ಲ, ಇದು ಅವ್ರು ಮಾಡಿದಲ್ಲ, ಯಾವುದೋ 5,000 ವರ್ಷಗಳ ಮುಂಚೆ ಅಥವಾ 500 ವರ್ಷ.
ಓಕೆ,
ನೀವು ನಿಮಗೆ ಬೇಜಾರಾಗಲ್ವಾ ಅಜಿತ್? ಬೇಜಾರಾಗಲ್ವಾ?
ಒಂದು ನಿಮಿಷ ರೀ.
ಯಾಕೆ ನಮ್ಮ ಧರ್ಮದ ನಾಯಕರು ಮಾಡಿದಂತಹ ಒಂದು ಧರ್ಮಾಧಾರಿತ ಆ ವ್ಯಕ್ತಿ ಮಾಡಿರುವ ಒಬ್ಬ ಮುಸಲ್ಮಾನ, ಅವನು ಹಿಂದೂ, ಅವನು ಜೈನ ಅಂತ ಯಾಕೆ ಈ ಒಂದು ತಾರತಮ್ಯ ನೀತಿ?
ಓಕೆ,
ಇದರಿಂದ ಏನು ಲಾಭ ಇದೆ?
ಪ್ಯಾಲೆಸ್ಟೈನಿನ ಕಟ್ಟಡಗಳ ಮೇಲೆ ಇಸ್ರೇಲ್ ಅಟ್ಯಾಕ್ ಮಾಡಿದರೆ ಭಾರತದಲ್ಲಿ ಅಷ್ಟು ದೊಡ್ಡ ಪ್ರತಿಭಟನೆಗಳಾಗ್ತವೆ. ಬಾಮಿಯಾನ್ ಬುದ್ಧನ ಮೇಲೆ ತಾಲಿಬಾನ್ ಅವರು ಅಟ್ಯಾಕ್ ಮಾಡಿದರೆ ಒಂದು ಪ್ರತಿಭಟನೆಯನ್ನು ತೋರಿಸಿ ನೀವು ಭಾರತದಲ್ಲಾಗಿದ್ದು.
ಇಲ್ಲಿ ಪ್ರತಿಭಟನೆ ಮಾಡಿದ್ದಾರಾ ಇಲ್ವೋ ಬೇರೆ, ಇಲ್ಲಿ ಒಂದು ನಿಮಿಷ, ಪ್ರತಿಭಟನೆ ಮಾಡಿದ್ದಾರಾ ಇಲ್ವೋ ಬೇರೆ ವಿಚಾರ.
ಒಂದು ಸಲ ಒಬ್ಬರು ಬೀದಿಗಿಳಿದಿದ್ದು ತೋರಿಸಿ.
ಬಟ್ ಅದು ಸರಿ ಅಂತ ಹೇಳಿದವರು ಯಾವ ಮುಸಲ್ಮಾನರಿದ್ದಾರೆ?
ಅದ್ಯಾಕೆ ಬೇರೆ ವಿಚಾರ ಆಗತ್ತೆ? ಬೇರೆ ವಿಚಾರ ಯಾಕಾಗತ್ತದು ಅಂತ?
ಭಾರತದ ಯಾವುದಾದರೂ ಮುಸಲ್ಮಾನ ಬಾಮಿಯಾನ್ನಲ್ಲಿ ಬುದ್ಧರ ವಿಗ್ರಹವನ್ನು ಒಡೆದಿರೋದು ಸರಿ ಅಂತ ಹೇಳಿದಂತ ಭಾರತದ ಯಾವ ಮುಸಲ್ಮಾನ ಹೇಳಿದ್ದಾನೆ?
ಅದು Zakir Naik on the stage, ವೇದಿಕೆಯ ಮೇಲೆ ನಿಂತ್ಕೊಂಡು ಹೇಳಿದ್ದಾರೆ.
ಅಲ್ಲ, ಅವರನ್ನು ವಿರೋಧ ಮಾಡಿ ಎಲ್ಲಿ ನನ್ಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ನಾನು. ಇದ್ರೆ ನೀವು ಇದು ಮಾಡಿ, ಬಟ್ ನನಗೆ ಗೊತ್ತಿಲ್ಲ. ಜಾಕಿರ್ ನಾಯ್ಕ್ ಅಂತ ಹೇಳಿ ಕೇಳಿದರೆ ಅದನ್ನು ಅದು ಅನ್ಇಸ್ಲಾಮಿಕ್.
8,72,328 ವಕ್ಫ್ ಪ್ರಾಪರ್ಟಿಗಳು ಭಾರತದಲ್ಲಿ. 8,72,328 ವಕ್ಫ್ ಪ್ರಾಪರ್ಟಿಗಳು, ಟೋಟಲ್ 38,16,291 ಎಕರೆ. ಇಷ್ಟು ಆಸ್ತಿಗಳ ಪೈಕಿ ಎಷ್ಟು ಆಸ್ತಿಗಳಿಗೆ ವಕ್ಫ್ ಹತ್ರ ಸರಿಯಾದ ದಾಖಲೆಗಳು ಇರಬಹುದು ಪರ್ಸೆಂಟೇಜಲ್ಲಿ ಹೇಳಿ?
ಅಲ್ಲಿ ಇಲ್ಲಿ ನೋಡಿ, ದಾಖಲೆಗಳು ನನ್ನ ಮುತ್ತಾತನ ದಾಖಲೆ ನೋಡಿದರೆ ನಮಗೆ ಸಿಗಲ್ಲ. ಜ್ಞಾನವ್ಯಾಪಿ ಮಸೀದಿಗೆ ಎಷ್ಟು ವರ್ಷ ಆಯಿತು?
ಓಕೆ
ಅದೇ ರೀತಿ ಬಾಬರಿ ಮಸೀದಿಗೆ ಎಷ್ಟು ವರ್ಷಗಳು ನಿಂತಿತ್ತು ಬಾಬರ್ ಟೈಮಲ್ಲಿ ಆಗದಂಥ ಇದು.
ಓಕೆ
ಇದಕ್ಕೆಲ್ಲ ದಾಖಲೆ ನೀವು ಕೇಳ್ತಾ ಹೋದರೆ ಯಾವ
ಆಯಿತು ಸರ್, ನಾವು ಅಂಥವುಗಳನ್ನು ಪ್ರತ್ಯೇಕವಾಗಿ ಇಟ್ಟು ಹೇಳಿ, ಇಷ್ಟು ಆಸ್ತಿಗಳಿಗೆ, ಇಷ್ಟು ಪರ್ಸೆಂಟ್ ಆಸ್ತಿಗಳಿಗೆ ನಮ್ಮ ಹತ್ರ ಪರ್ಫೆಕ್ಟ್ ದಾಖಲೆಗಳು ಇರಬಹುದು ಅಂತೇಳಿ.
ಇಲ್ಲಿ ಇಲ್ಲಿ
ಪರ್ಫೆಕ್ಟ್ ದಾಖಲೆ ಅಂದರೆ ಏನ್ರಿ? What is Waqf? ಮುಸಲ್ಮಾನರ ಬಳಕೆಗಾಗಿ, ಮುಸಲ್ಮಾನರ ಉದ್ಧಾರಕ್ಕಾಗಿ ಯಾರೋ ಒಬ್ಬ ಶ್ರದ್ಧಾವಂತ ಮುಸಲ್ಮಾನ ಕೊಟ್ಟಿರುವ ದಾನ ತಾನೆ.
ಹೌದು ಹೌದು
ಒಂದು ಗಿಫ್ಟ್ ಡೀಡ್ ಮಾಡಿರ್ತಾರೆ, ಆ ಗಿಫ್ಟ್ ಡೀಡು ವಕ್ಫ್ ಬೋರ್ಡ್ನಲ್ಲಿ ಇರಬೇಕು ಅಲ್ವಾ?
ಹೌದು ಹೌದು.
ಎಷ್ಟಕ್ಕೆ ಇರಬಹುದು ಇದರಲ್ಲಿ ಅಂತ ಕೇಳ್ತಾ ಇದ್ದೀನಿ ನಾನು.
ಅಲ್ಲ, ಇಲ್ಲಿ ನೋಡಿ, ರಿಜಿಸ್ಟ್ರೇಷನ್
50%, 60%, 70% ಅಥವಾ 20%, ಎಷ್ಟು ಆಸ್ತಿಗಳಿಗೆ ಇರಬಹುದು ಇದರಲ್ಲಿ ದಾಖಲೆ?
ಅಲ್ಲ, ಅದು ಈ ನೀವು ಹೇಳಿ ಹಂಗೆ ವಕ್ಫ್ ಡೀಡು, ಅದೇ ರೀತಿಯಲ್ಲಿ ಕಂದಾಯ ಇಲಾಖೆಯ ದಾಖಲಾತಿಗಳು, ಅದು 90% ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ನಾನು ಹೇಳ್ತಾ ಇರೋದು, ನೀವು ಹಳೆ ದಾಖಲಾತಿಗಳನ್ನೆಲ್ಲ ಕೊಡಿ ಅಂತ ಹೇಳಿದರೆ ಅಲ್ಲಿ ಎಲ್ರಿಗೂ ಎಲ್ಲರಲ್ಲೂ ದಾಖಲಾತಿ ಇರೋಕೆ ಸಾಧ್ಯನೇ ಇಲ್ಲ.
90%, okay okay okay
ಮತ್ತೊಂದು ಈ ಭಾರತದಲ್ಲಿ ಏನಿದೆ ಅಂತ, ದೇವಸ್ಥಾನ, ಚರ್ಚು, ಮಸೀದಿಗಳು, ಇಲ್ಲಿ ದಾಖಲಾತಿಯ ಬಗ್ಗೆ ಜಾಸ್ತಿ ಜನರು ಏನು ಮಾಡಲ್ಲ, ಚರ್ಚೆನೆ ಮಾಡೋಕೆ ಇಷ್ಟ ತನಕ ಹೋಗಿಲ್ಲ. ಅದರ ಬಗ್ಗೆ ದೊಡ್ಡ ಡಾಕ್ಯುಮೆಂಟ್ ಬೇಕು ಅಂತ ಹೋಗಿ, ಏಕೆಂದರೆ ಅದು ಪೂಜಾ ಸ್ಥಳಗಳು, ಗೌರವಾನ್ವಿತ ಸ್ಥಳಗಳು, ಅಲ್ಲಿ ಯಾವ ಅಧಿಕಾರಿನೂ ಹೋಗ್ತಾ ಇರಲಿಲ್ಲ. ನಿಮ್ಮ ದಾಖಲೆಗಳು ಕೊಡಿ, ಎಲ್ಲ ಎಷ್ಟೋ ಗುಡ್ಡಗಳಲ್ಲಿ ಪೂಜಾ ಸ್ಥಳಗಳಿವೆ, ದೇವಸ್ಥಾನಗಳಿವೆ, ಆ ದೇವಸ್ಥಾನದ್ದು ನೀವು ಡಾಕ್ಯುಮೆಂಟ್ ಕೊಡಿ ಅಂತ ಯಾವ ಅಧಿಕಾರಿನೂ ಇಷ್ಟ ತನಕ ಹೋಗಿಲ್ಲ.
okay
ಅದೇ ರೀತಿಯಲ್ಲಿ ಮಸೀದಿಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
okay
but ನಾನು ಹೇಳ್ತಾ ಇರೋದು 99.999 ಎಲ್ಲವೂ ಮುಸಲ್ಮಾನರೇ ವಕ್ಫ್ ಮಾಡಿದಂಥ ಜಾಗಗಳು.
okay
ಏನು 0.1% ಏನಿರ್ಬೋದು ಸರ್ಕಾರಿ ಆಸ್ತಿಗಳಿರ್ಬೋದು, ಅದರಲ್ಲೂ ಸ್ಮಶಾನಗಳು ಮಾತ್ರ.
ಒಂದು ನಿಮಿಷ, ಒಂದು ನಿಮಿಷ.
ಮಸೀದಿಗಳು ಅದೇ ರೀತಿ ಮದರಸಗಳು ಯಾವುದೂ ಸರ್ಕಾರಿ ಆಸ್ತಿಗಳಲ್ಲಿ.
ಓಕೆ, ಇದೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.